ಓಂ ಶಾಂತಿ. ಇವತ್ತು ನಾವು ನಮ್ಮ ಕರ್ಮಗಳನ್ನ ದಿನಾಲು ಯಾಕೆ ಸ್ವಚ್ಛಗೊಳಿಸ್ಬೇಕು, ನಾವು ಮಾಡಿದಂತಹ ಕರ್ಮಗಳನ್ನ ಹೆಂಗ್ ಕ್ಲೀನ್ ಮಾಡ್ಕೋಬೇಕು, ಈಗ ಮಾಡಿದಂಥ ಕರ್ಮವನ್ನ ಅದು ತಪ್ಪಿದೆನಾ ಅಥವಾ ಸರಿ ಇದೆನಾ, ತಪ್ಪಿದ್ರೆ ಅದನ್ನ ಹೆಂಗೆ ಕ್ಲೀನ್ ಮಾಡ್ಕೋಬೇಕು ಅನ್ನೋದನ್ನ ನಾವಿವತ್ತು ಈ ವಿಡಿಯೋದಲ್ಲಿ ನೋಡೋಣ. ಈಗ ನೋಡಿ, ಯಾರಾದ್ರೂ ಒಬ್ರು ಸಡನ್ ಆಗಿ ಬಂದು ಬಹಳಷ್ಟು ಜನರ ಎದುರುಗಡೆ ಬಂದು ನಮಗೆ ಇನ್ಸಲ್ಟ್ ಮಾಡ್ಬಿಟ್ರು ಅಥವಾ ನಮ್ಮನ್ನ ಬೈದ್ಬಿಟ್ರು, ನಮಗೆ ಚೀಟ್ ಮಾಡಿದ್ರು ಅಂತಂದ್ರೆ ನಾವೇನ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ? ನಾವು ಕೂಡ ಏನ್ ಮಾಡ್ತೀವಿ, ಇಲ್ಲ ಜಗಳ ಆಡ್ತೀವಿ, ಇಲ್ಲ ನಾವು ಕೂಡ ಬೈತೀವಿ, ಅಥವಾ ನಮ್ಕಿಂತ ಹೈ ಪೊಸಿಷನ್ ಇಲ್ಲಿದ್ರೆ ಒಳಗಡೆ ನೊಂದ್ಕೋತೀವಿ, ಒಳಗಡೆನೆ ಬೈತೀವಿ. ಇಡೀ ದಿನ ಕೂಡ ಏನಾಗಿರುತ್ತೆ, ಮೂಡ್ ಆಫ್ ಆಗಿರುತ್ತೆ. ಎಷ್ಟೋ ವರ್ಷಗಳಾದ್ರೂ ಕೂಡ ಆ ದೃಶ್ಯವನ್ನು ನಮ್ಮಿಂದ ಮರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಂಗಿದ್ರೆ ಅವ್ರು ನನ್ನೇ ಯಾಕೆ ಬೈದ್ರು, ಇಷ್ಟೆಲ್ಲಾ ಜನ ಇರುವಾಗ ನನ್ ಕಡೆನೇ ಯಾಕೆ ಬೈದ್ರು, ನನ್ನಿಂದನೇ ತಪ್ಪು ಯಾಕಾಯ್ತು, ಅವ್ರ ಕಡೆಯಿಂದನೇ ನಾನು ಯಾಕೆ ಬೈಸ್ಕೋಬೇಕು ಅನ್ನುವಂಥ ಕೆಲವೊಂದಷ್ಟು ಪ್ರಶ್ನೆಗಳು ಬಹಳಷ್ಟು ನಮ್ಮನ್ನು ಕಾಡ್ತಾ ಇರ್ತವೆ. ಈ ಒಂದು ಪ್ರಶ್ನೆಗಳು ಕಾಡುವಾಗ್ಲೇ ಅದಕ್ಕೆ ಉತ್ತರವನ್ನ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡೋದು. ಈ ವಿಡಿಯೋದಲ್ಲಿ ನಾವು ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಈಗ ಎದುರುಗಡೆ ಒಬ್ಬರು ನನ್ನ ಬೈತಾ ಇದ್ದಾರಂದ್ರೆ ಅದನ್ನ ಈ ರೀತಿ ಅರ್ಥ ಮಾಡ್ಕೊಳ್ಳಿ. ಅವ್ರು ನನಗೆ ಏನ್ ಮಾಡ್ತಾ ಇದ್ದಾರೆ, ಬಾಲ್ ಅನ್ನ ಹಾಕ್ತಾ ಇದ್ದಾರೆ. ನನ್ ಬೈತಾ ಇದಾರೆ ಅಂದ್ರೆ ಬ್ಲ್ಯಾಕ್ ಬಾಲ್ ಅನ್ನ ಹಾಕ್ತಾ ಇದ್ದಾರೆ ಅಂತ ತಿಳ್ಕೊಡ್ರಿ. ಆ ಕಡೆಯಿಂದ ನಮಗೆ ಬ್ಲ್ಯಾಕ್ ಬಾಲ್ ಬರ್ತಾ ಇದೆ ಅಂದ್ರೆ ನಾವಾಗ ಏನ್ ಮಾಡ್ಲಿಕ್ಕೆ ಸಾಧ್ಯ? ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಇದೊಂಥರ ಏನಿದ್ದಂಗೆ, ನಾವೊಬ್ಬರಿಗೆ SMS ಕಳಿಸಿದಂಗೆ. ಅವರು ಎಲ್ಲಿ ಅಮೆರಿಕದಲ್ಲಿದ್ರೂ ಹೋಗುತ್ತೆ, ಡೆಲ್ಲಿಲಿದ್ರೂ ಹೋಗುತ್ತೆ, ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಕೂಡ ಅವ್ರಿಗೆ ಆ SMS ಹೋಗೋದನ್ನೇ. ಹಂಗೆ ಆ ಕಡೆಯಿಂದ ನಮಗೆ ಬಾಲ್ ಬರ್ತಾ ಇದೆ ಅಂದ್ರೆ ನಾವೇನ್ ಮಾಡಿದೇವಿ, ಅವತ್ತು ಒಂದಿನ ಏನ್ ಮಾಡಿದೇವಿ, ಆ ನಮ್ ಕಡೆಯಿಂದ ಬಾಲ್ ಅವ್ರಿಗೆ ಹೋಗಿರುತ್ತೆ. ಒಂದ್ಸಲ ಥಿಂಕ್ ಮಾಡಿ ನೋಡಿ, ಅವ್ರು ನನ್ ಜೊತೆ ಯಾಕೆ ಹೀಗ್ ಬಿಹೇವ್ ಮಾಡ್ತಾ ಇದಾರೆ ಅಂದ್ರೆ ನಮ್ ಕಡೆಯಿಂದ ಯಾವತ್ತೂ ಅದು ಹೋಗಿರುತ್ತೆ. ಹಂಗಿದ್ರೆ ಗೊತ್ತಿಲ್ಲ ಯಾವಾಗ ಹೋಗಿದೆ ಅಂತ, ಲಾ ಆಫ್ ಕರ್ಮದ ಬಗ್ಗೆ ನಮಗ್ ಗೊತ್ತಿರ್ಲಿಲ್ಲ, ಅವಾಗ ಹೋಗ್ಬಿಟ್ಟು ಈಗ ವಾಪಸ್ ಬರ್ತಾ ಇದೆ ಅಂದ್ರೆ ಈಗ ನನ್ನ ಹತ್ರ ಚಾಯ್ಸ್ ಇದೆ. ನಾನು ಈಗ್ಲೂ ಕೂಡ ಅವ್ರಿಗೆ ಬ್ಲ್ಯಾಕ್ ಬಾಲ್ ಹಾಕಿದೆ ಅಂದ್ರೆ ನೆಕ್ಸ್ಟ್ ಟೈಮ್ ಕೂಡ ನನಗೆ ಬ್ಲ್ಯಾಕ್ ಬಾಲೇ ವಾಪಸ್ ಬರುವುದು. ಚಾಯ್ಸ್ ನಿಮ್ಮ ಹತ್ರ ಇದೆ. ಏನ್ ಚಾಯ್ಸ್ ಇದೆ? ಈಗ ನೋಡಿ, ನಾನ್ ಯಾರಿಗಾದ್ರೂ ಬೈದೆ ಅಂದ್ರೆ ಅದು 1 ಗಂಟೆ ನಂತರ ವಾಪಸ್ ಬರ್ಬೋದು, 10 ವರ್ಷಗಳ ನಂತರ ಬರ್ಬೋದು, 100 ವರ್ಷಗಳ ನಂತರ ಬರ್ಬೋದು, ಅಥವಾ ಅದು ಮುಂದಿನ ಜನ್ಮದಲ್ಲೂ ಕೂಡ ಬರ್ಬೋದು.
ಏನಾಗಿರುತ್ತೆ, ಯಾವಾಗ ನಾವು ಹಾಕಿರ್ತೀವಿ 1 ಗಂಟೆ ನಂತರ ಬಂತಂದ್ರೆ ಅದ್ ನಮಗೆ ನೆನಪಿರುತ್ತೆ. 10 ವರ್ಷಗಳ ನಂತರ ಬಂದ್ರೆ ನೆನಪಿರ್ಬೋದು ಅಥವಾ ನೆನಪಿರುತ್ತೆ. 100 ವರ್ಷಗಳ ನಂತರ ಬಂದ್ರೆ ನೆನಪಿರೋದಿಲ್ಲ. ಮುಂದಿನ ಜನ್ಮದಲ್ಲಿ ಬಂದ್ರೆ ನೆನಪಂತಿ ಇರುವುದೇ ಇಲ್ಲ. ಹಂಗಿದ್ರೆ ಇಲ್ಲಿ ಥಿಂಕ್ ಮಾಡೋ ವಿಚಾರ ಏನಂದ್ರೆ, ಈ ಬಾಲ್ ನನ್ ಕಡೆನೇ ಯಾಕೆ ಬರ್ತಿದೆ, ಅವ್ರು ನನ್ ಜೊತೆನೇ ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ, ಯಾವುದೇ ಬಾಲ್ ಕೂಡ ಈ ರೀತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಅದು ನಮ್ಮಿಂದ ಹೋಗಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗ ನಾವು ಎಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳಷ್ಟು ಈಸಿ ಆಗುತ್ತೆ. ನನಗೆ ಲಾ ಆಫ್ ಕರ್ಮ ನೆನಪಿದ್ರೆ ಯಾವ ಬಾಲ್ ನನ್ ಕಡೆ ಬರ್ತಿದೆ ಅದು ಯಾವಾಗ್ಲೂ ನನ್ನಿಂದ ಹೋಗಿದೆ ಅಂತಾನೆ ಅರ್ಥ. ಈಗ ಬರ್ತಿದೆ, ಬಹಳಷ್ಟು ಚೆನ್ನಾಗಿಲ್ಲ, ಆದ್ರೆ ನಾನು ಸ್ವಲ್ಪ ಪರಿಶ್ರಮ ಪಟ್ಟು ಈ ಸಾರಿ ಒಳ್ಳೆಯ ಬಾಲನ್ನ ಹಾಕ್ಬೇಕು. ಬರೀ ಇಷ್ಟೇ ಮಾಡಿದ್ರೆ ಸಾಕು. ಲಾಸ್ಟ್ ಟೈಮ್ ಅನ್ಅವೇರ್, ಅಜ್ಞಾನಕ್ಕೆ ವಶವಾಗಿ ಯಾವುದೇ ತಪ್ಪು ಕರ್ಮ ಮಾಡಿದ್ದೆ, ಸೊ ಅದಕ್ಕಾಗಿ ಬ್ಲ್ಯಾಕ್ ಬಾಲ್ ಬರ್ತಾ ಇದೆ ಅಂತ ಹೇಳಿ ಬ್ಲ್ಯಾಕ್ ಬಾಲ್ ನಾವು ಮತ್ತೆ ಬ್ಲ್ಯಾಕ್ ಬಾಲ್ ಒಗೆದ್ಬಿಟ್ರೆ ನೆಕ್ಸ್ಟ್ ಟೈಮ್ ಕೂಡ ವಾಪಸ್ ನಮಗೆ ಅದೇ ಬರುತ್ತೆ. ಈಗ ನೋಡಿ, ಈಗ ನಿಮ್ ಜೀವನದಲ್ಲೂ ಕೂಡ ಬ್ಲ್ಯಾಕ್ ಬಾಲ್ ಬರ್ತಾ ಇರ್ತವ. ಥಿಂಕ್ ಮಾಡಿ, ಬ್ಲ್ಯಾಕ್ ಬಾಲ್ ಅಂದ್ರೆ ದೊಡ್ಡ ದೊಡ್ಡ ಸಿಚುವೇಶನ್ ಅಲ್ಲ. ನಿಮ್ಮನ್ನ ನೋಡಿ ಯಾರಾದ್ರೂ ಈರ್ಷ್ಯೆ ಮಾಡ್ತಿರ್ತಾರೆ, ನಿಮ್ಮನ್ನ ಕೆಳಗೆಳಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ನಿಮ್ಮ ಕೆಲಸದಲ್ಲಿ ವಿಘ್ನವನ್ನ ಹಾಕ್ತಿರ್ತಾರೆ, ಅಥವಾ ನಮ್ಮನ್ನ ಸುಮ್ ಸುಮ್ಕೆ ಬೈತಿರ್ತಾರೆ, ನಮ್ಗೆ ಸುಳ್ಳು ಹೇಳ್ತಾ ಇರ್ತಾರೆ. ಒಂದ್ ವೇಳೆ ನಮಗೆ ಇದ್ ನೆನಪಿದ್ರೆ, ನನ್ನ ಕರ್ಮದ ಕಾನ್ಸಿಕ್ವೆನ್ಸ್ ಇದು, ನನ್ನ ಪ್ರೀವಿಯಸ್ ಕರ್ಮದ ಮುಖಾಂತರ ಇದು ಆಗ್ತಾ ಇದೆ ಅಂತಂದ್ರೆ ನಾವೇನ್ ಮಾಡ್ತೀವಿ, ಜಾಸ್ತಿಯನ್ನ ದುಃಖವನ್ನ ಪಡ್ಲಿಕ್ಕೆ ಹೋಗೋದಿಲ್ಲ. ಈಗ ನೋಡಿ, ಬಾಲ್ ಕರೆಕ್ಟ್ ಆಗಿ ನಾವು ಹಾಕಿರ್ಲಿಲ್ಲ, ಅದಕ್ಕಾಗಿ ಬ್ಲ್ಯಾಕ್ ಬಾಲ್ ಬರ್ತಾ ಇದೆ. ನಾವು ಮತ್ತೆ ಅದಕ್ಕೆ ಬ್ಲ್ಯಾಕ್ ಬಾಲ್ ಕೊಡ್ತಾ ಹೋದ್ವು ಅಂದ್ರೆ ಅದ್ ನೋವಿನ ಮೇಲೆ ಮತ್ತೆ ನೋವು, ನೋವಿನ ಮೇಲೆ ಮತ್ತೆ ನೋವು ಆಗ್ತಾ ಹೋಗುತ್ತೆ. ಅದೇನಾಗುತ್ತೆ, ಇನ್ನಷ್ಟು ಕೂಡ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಹಾಗಿದ್ರೆ ಈಗ ಚೆಕ್ ಮಾಡ್ಕೊಳ್ಳಿ, ಅವರಿಂದ ಬ್ಲ್ಯಾಕ್ ಬಾಲ್ ಬರ್ತಿದೆ ಅಂದ್ರೆ ನಾನು ಅವ್ರಿಗೆ ಈಗ ಎಂತ ಬಾಲನ್ನ ಕಳಿಸ್ಬೇಕು. ಅದ್ ಬರ್ತಾ ಇದೆ ಅಂದ್ರೆ ಅದು 100% ಜಸ್ಟಿಫೈ ಇದೆ. ಯಾಕಂದ್ರೆ ನಾನು ಯಾವಾಗೂ ಹಾಕಿದ್ದೆ, ಅದು ಬರ್ಲೇಬೇಕು. ಲಾ ಆಫ್ ಕರ್ಮ ಹಂಗೆ ವರ್ಕ್ ಮಾಡುತ್ತೆ, ಅದನ್ನ ಯಾರಿಂದ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನೀಗ ಏನ್ ಟೇಕ್ ಕೇರ್ ಮಾಡ್ಕೋಬೇಕಂದ್ರೆ, ನನ್ನಿಂದ ಈಗ ಒಳ್ಳೆ ಕರ್ಮ ಆಗ್ಬೇಕು. ಯಾಕಂದ್ರೆ ಈಗ ಮಾಡುವಂತಹ ಕರ್ಮ ನನ್ನ ಮುಂದೆ ಒಳ್ಳೆಯ ಭಾಗ್ಯವನ್ನ ರೂಪಿಸುತ್ತೆ. ಪವರ್ ಇರೋದು ಪಾಸ್ಟ್ ಕರ್ಮದಲ್ಲಿ ಅಲ್ಲ, ಪವರ್ ಇರೋದು ಪ್ರೆಸೆಂಟ್ ಕರ್ಮದಲ್ಲಿ. ಅದಕ್ಕಾಗಿ ಪ್ರೆಸೆಂಟಿಗೆ ಏನ್ ಹೇಳ್ತೀವಿ, ಗಿಫ್ಟ್ ಅಂತ ಹೇಳ್ತೀವಿ. ಇದೊಂದು ಈ ಸಮಯ ನನಗೇನು ಬಹಳಷ್ಟು ಗಿಫ್ಟ್ ಆಗಿ ವರದಾನ ರೂಪದಲ್ಲಿ ಸಿಕ್ಕಿರುತ್ತೆ. ಈ ಸಮಯದಲ್ಲಿ ನಾನು ಹಿಂದಿನ ಕರ್ಮದ ಏನು ಉಂಡಿದೆ, ನೋವಿದೆ, ಅದನ್ನು ಕೂಡ ಮಾಗಿಸ್ಬೋದು. ಮುಂದೆನೂ ಕೂಡ ಏನ್ ಮಾಡ್ಬೋದು, ಒಳ್ಳೆಯ ಕರ್ಮವನ್ನ ಮಾಡ್ಬೋದು. ಹಾಗಿದ್ರೆ ಇವತ್ತಿನಿಂದ ನಾವೇನ್ ಮಾಡೋಣ, ವೈಟ್ ಬಾಲನ್ನ ಕಳ್ಸೋಣ. ಬ್ಲ್ಯಾಕ್ ಬಾಲ್ ಯಾರಿಂದಾದ್ರೂ ಬರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರಿಂದ ಬರ್ಬೋದು, ಕ್ಲೋಸ್ ರಿಲೇಶನ್ಶಿಪ್ ಇಂದ ಬರ್ಬೋದು, ಎಲ್ಲಿ ನಾವು ವರ್ಕ್ ಮಾಡ್ತೀವಿ ಅಲ್ಲಿಂದ ಬರ್ಬೋದು. ಆದ್ರೆ ವೈಟ್ ಕಳ್ಸೋಣ, ಆದ್ರೆ ರಾಂಗ್ ಬಿಹೇವ್ ಮಾಡ್ಬೋದು. ನಾವು ವೈಟ್ ಆಗಿ ಕಳ್ಸಿದ್ರು ಕೂಡ ಅವ್ರು ನಮಗೆ ಏನ್ ಮಾಡ್ಬೋದು, ರಾಂಗ್ ಬಿಹೇವ್ ಮಾಡ್ಬೋದು. ಆದ್ರೆ ನಾವು ಅವ್ರಿಗೆ ಬ್ಲೆಸ್ಸಿಂಗ್ ಅನ್ನೇ ಕೊಡೋಣ. ಆದ್ರೆ ಇಲ್ಲೇನಾಗಿದೆ ಅಂದ್ರೆ ಜಗತ್ ನಮಗೆ ಏನ್ ಕಲಿಸ್ತಾ ಇದೆ, ಇಟ್ಟಿಗೆ ಉತ್ತರ ಕಲ್ಲಿನಿಂದ ಕೊಡ್ಬೇಕಂತ ಹೇಳುತ್ತೆ. ಯಾರಾದ್ರೂ ನಿಮಗೆ ಇಟ್ಟಿಗೆ ಅಂತ ಮಾತಾಡಿದ್ರೆ ನೀವು ಅವ್ರಿಗೆ ಕಲ್ಲಂತ ಮಾತಾಡ್ಬರಿ, ತಕ್ಕ ಉತ್ತರ ಕೊಟ್ ಬರಿ ಅಂತ ಹೇಳುತ್ತೆ. ಅಂದ್ರೆ ಈಗ ಅವ್ರು ನಮಗೆ ಇಟ್ಟಿಗೆ ಒಗದ್ರು, ನಾವ್ ಅವ್ರಿಗೆ ಇಟ್ಟಿಗೆ ಒಗ್ಲಿಲ್ಲ, ಕಲ್ಲು ಒಗಿತಾ ಇದ್ದೀವಿ. ಅಂದ್ರೆ ನೆಕ್ಸ್ಟ್ ಟೈಮ್ ನಮಗ್ ವಾಪಸ್ ಏನ್ ಬರೋದಿದೆ, ಕಲ್ ಬರೋದಿದೆ. Everything is predestined. ಅಂದ್ರೆ ಇವತ್ತು ನಾವ್ ಏನ್ ಕರ್ಮವನ್ನ ಮಾಡ್ತಾ ಇದ್ದೀವಿ, ನಾವ್ ಅದೇ ಕ್ಷಣ ನಾಳೆ ಬರುವಂತ ಭಾಗ್ಯವನ್ನು ಕೂಡ ಏನ್ ಮಾಡ್ತಾ ಇದೀವಿ, ಬರಿತಾ ಇದ್ದೀವಿ. ಈಗ ನೋಡಿ, ಯಾವಾಗ ಮಗು ಜನ್ಮ ತಗೊಳುತ್ತೆ ಅವಾಗ ನಮ್ ಕೈಯಲ್ಲಿ ಏನಿರುತ್ತೆ, ಒಂದು ಜನ್ಮ ಪತ್ರಿ ಇರುತ್ತೆ. ಆ ಜನ್ಮ ಪತ್ರಿ ನಮಗೆ ಏನ್ ಹೇಳುತ್ತೆ, ಇವತ್ತೇ ಇದು ಹಿಂಗಾಗುತ್ತೆ, ಮುಂದೆ ಈ ರೀತಿ ಆಗುತ್ತೆ, ಇಷ್ಟು ವರ್ಷ ಆದ್ಮೇಲೆ ಇವ್ರಿಗೆ ಈ ಪ್ರಾಬ್ಲಮ್ ಬರೋದಿದೆ, ಆ ಪ್ರಾಬ್ಲಮ್ ಬರೋದಿದೆ, ಇಷ್ಟಾದ್ಮೇಲೆ ಇವ್ರಿಗೆ ಧನ ಇದೆ, ಆದಿದೆ ಅಂತ ಹೇಳುತ್ತೆ. ಆದ್ರೆ ಅದು ಯಾವ ಆಧಾರ ಮೇಲೆ ರೆಡಿ ಆಗಿರೋದು, ಆ ಸಮಯದಲ್ಲಿ ಆ ಆತ್ಮನ ಕರ್ಮದ ಲೆಕ್ಕಾಚಾರ ಎಷ್ಟಿದೆ ಹಿಂದಿನ ಜನ್ಮದ್ದು, ಅದರ ಅನುಸಾರವಾಗಿ ಜನ್ಮಪತ್ರಿ ಕುಂಡ್ಲಿಯಲ್ಲಿ ನಮಗೆ ಬರ್ದಿದೆ ಅಂತ ಹೇಳ್ತಾರೆ. ಆದ್ರೆ ಅದಾದ್ಮೇಲೆ ನಾವು ಎಷ್ಟೊಂದು ಕರ್ಮಗಳನ್ನ ಮಾಡ್ತೀವಿ, ಎಷ್ಟೊಂದು ಸಂಸ್ಕಾರಗಳನ್ನ ಹೊಸದಾಗಿ ಮಾಡ್ಕೋತೀವಿ, ಚೇಂಜ್ ಮಾಡ್ಕೋತೀವಿ, ಅದ್ಯಾವುದು ಕೂಡ ರೆಫರೆನ್ಸ್ ಅದ್ರಲ್ಲಿ ಸಿಗೋದಿಲ್ಲ. My destiny will be created based on ನಮ್ಮ ಜನ್ಮ ಪತ್ರಿ. ಈಗ ನಾವ್ ಏನ್ ಮಾಡ್ತೀವಿ ಅದ್ರ ಮೇಲೆ. ಒಂದ್ ವೇಳೆ ಅದು ಒಂಥರ ಪ್ಯೂರ್ ಸೈನ್ಸ್ ಇದ್ದಂಗೆ, ಅದು ಕ್ಯಾಲ್ಕುಲೇಟ್ ಮಾಡಿ ಹೇಳುತ್ತೆ ನಮಗೆ, ನಿಮ್ಮ ಜನ್ಮ ಪತ್ರಿಯಲ್ಲಿ ನೀವು ಹಿಂದಿನ ಜನ್ಮದಲ್ಲಿ ಈ ಬಾಲನ್ನ ಒಗೆದಿದ್ರಿ, ಅದು ರಿಟರ್ನ್ 50ನೇ ವರ್ಷಕ್ಕೆ ಬರುತ್ತೆ, 20ನೇ ವರ್ಷಕ್ಕೆ ಬರುತ್ತೆ, 30ನೇ ವರ್ಷಕ್ಕೆ ಬರುತ್ತೆ ಅಂತ ಅದ್ ನಮಗೆ ಹೇಳುತ್ತೆ. ಈ ಬಾರಿ ಯಾವ ಬಾಲನ್ನ ಒಗಿತೀರಾ ಅದು ನಿಮ್ಮ ಭಾಗ್ಯವನ್ನ ರೂಪಿಸಿಕೊಳ್ಳುತ್ತೆ. ಈಗ ಜನ್ಮಪತ್ರಿ ತೆಗೆಯೋರು ಕೂಡ ಇದನ್ನೇ ಹೇಳ್ತಾರೆ, ಎದುರುಗಡೆಯಿಂದ ಪ್ರಾಬ್ಲಮ್ ಎಷ್ಟೇ ದೊಡ್ಡದು ಬರಲಿ, ಒಂದ್ ವೇಳೆ ಈ ಸಾರಿ ನಿಮ್ ಮನಸ್ಥಿತಿ ಚೆನ್ನಾಗಿದ್ರೆ ಆ ಪ್ರಾಬ್ಲಮ್ ನಮಗೆ ಏನೂ ಕೂಡ ಅನ್ಸೋದಿಲ್ಲ. ಯಾಕಂದ್ರೆ ಸಫರಿಂಗ್ ಅನ್ನೋದು ಕಡಿಮೆ ಆಗುತ್ತೆ. ಜನ್ಮಪತ್ರಿ ತೆಗೆಯೋರು ಏನ್ ಹೇಳ್ತಾರಂದ್ರೆ, ಕೆಲವೊಬ್ರು ಜೀವನದ ಜನ್ಮಪತ್ರಿ ಏನಾಗುತ್ತೆ, ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಅವರು ತಮ್ಮ ಸಂಸ್ಕಾರಗಳ ಮೇಲೆ ವರ್ಕ್ ಮಾಡುದಿಲ್ಲ, ಅಟೆನ್ಷನ್ ಅನ್ನ ಕೊಡುದಿಲ್ಲ. ಒಂದ್ ವೇಳೆ ನೀವು ನಿಮ್ಮ ಸಂಸ್ಕಾರಗಳನ್ನ ಚೇಂಜ್ ಮಾಡ್ಕೊಂಡ್ರಿ, ನಿಮ್ಮ ನೆಗೆಟಿವ್ ವೇ ಅನ್ನ ಪಾಸಿಟಿವ್ ವೇ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಜನ್ಮಪತ್ರಿಯನ್ನ ನೀವು ರಾಂಗ್ ಅಂತ ಪ್ರೂವ್ ಮಾಡ್ಬೋದು. ಆ ದಿನದ ಸಂಸ್ಕಾರದ ಮೇಲೆ ಈ ಜನ್ಮಪತ್ರಿ ರೆಡಿ ಆಗಿದೆ. ಆದ್ರೆ on the journey of life ನಾವು ಏನಾದ್ರೂ ನಮ್ಮ ಸಂಸ್ಕಾರಗಳನ್ನ ಚೇಂಜ್ ಮಾಡ್ಕೊಂಡ್ರಂದ್ರೆ ಆದ್ರೆ ಆ ಜನ್ಮಪತ್ರಿ ಪ್ರಕಾರ ಭಯದಲ್ಲಿ ಬದುಕುದಲ್ಲ. ನನಗೆ 5 ವರ್ಷ ಆದ್ಮೇಲೆ 5 ವರ್ಷ ನನ್ನ ಜೀವನದಲ್ಲಿ ಬಹಳಷ್ಟು ಭಾರ ಇದೆ, 7 ವರ್ಷ ನನ್ಗೆ ಚಾಲೆಂಜಿಂಗ್ ಬರೋದಿದೆ ಅಂತ ಅದ್ರಲ್ಲೇ ಬದುಕುದಲ್ಲ. ನಾವೆಷ್ಟು ಹಗುರಾಗಿರ್ತೀವಿ ಅಷ್ಟು ನಮ್ಮ ಸಮಸ್ಯೆಗಳೇನಾಗಿರ್ತವೆ, ಹಗುರಾಗಿರ್ತವೆ. ನಾವೆಷ್ಟು ಆ ಜನ್ಮಪತ್ರಿ ಏನು, ನಾವೆಷ್ಟು ಭಾರ ಆಗ್ತೀವಿ ಅಷ್ಟು ಭಾರ ನಮ್ಮ ಸಮಸ್ಯೆಗಳಂತ ನಮಗನ್ಸುತ್ತೆ. ಹಂಗಿದ್ರೆ ವೈಟ್ ಬಾಲ್ ಕಳ್ಸೋದು ಈಸಿ ಆಗುತ್ತಲ್ವ? ಈಗ ಯಾರಿಗಾದ್ರೂ ನಾವು ವೈಟ್ ಬಾಲ್ ಕಳಿಸ್ತಾ ಇದೀವಂದ್ರೆ ಎದುರುಗಡೆ ವ್ಯಕ್ತಿಯ ನಾವೇನ್ ಮಾಡ್ತಾ ಇಲ್ಲ, ಫೇವರ್ ನೋಡ್ತಾ ಇಲ್ಲ, ನಮ್ಮನ್ನ ನಾವು ಫಾರ್ಗ್ಯೂ ಮಾಡ್ತಾ ಇದೀವಿ. ನಮ್ಮ ಖುಷಿಗಾಗಿ ನಾವೇನ್ ಮಾಡ್ತಾ ಇದೀವಿ, ಅವ್ರಿಗೆ ಫಾರ್ಗ್ಯೂ ಮಾಡ್ತಾ ಇದೀವಿ. ಈಗಿಲಿಂದಲೇ ಆ ಎಲ್ಲ ಆತ್ಮಗಳನ್ನ ನೆನಪು ಮಾಡಿ, ಯಾರ್ ನಿಮಗೆ ಬ್ಲ್ಯಾಕ್ ಆರ್ ಗ್ರೇ ಬಾಲ್ ಅನ್ನ ದಿನಾಲು ಕಳಿಸ್ತಾ ಇದ್ದಾರೆ ಅವ್ರನ್ನ ಏನ್ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ ಎದುರುಗಡೆ ತಗೊಂಡ್ ಬರ್ರಿ. ಅವ್ರು ಯಾರು ನಿಮಗೆ ಬ್ಲ್ಯಾಕ್ ಬಾಲ್ ಕಳಿಸ್ತಾ ಇದ್ರೆ ಅವ್ರಿಗೆ ಇಷ್ಟೇ ಹೇಳಿ, ಯಾವುದೋ ಗೊತ್ತಿಲ್ಲ, ಅನ್ಅವೇರ್ ಆಗಿ ನಾನು ಏನ್ ಮಾಡಿದ್ದೀನಿ, ನಿಮಗೆ ಬ್ಲ್ಯಾಕ್ ಬಾಲ್ ಅನ್ನ ಕಳ್ಸಿದ್ದೆ, ಅದಕ್ಕಾಗಿ ನಾನ್ ನಿಮ್ಮನ್ನ ಸಾರಿ ಕೇಳ್ತಾ ಇದ್ದೀನಿ. ಈಗ ನೀವು ನನಗೆ ಏನ್ ಬ್ಲ್ಯಾಕ್ ಬಾಲ್ ಅನ್ನ ಕೊಡ್ತಾ ಇದ್ದೀರಾ ಅದಕ್ಕಾಗೂ ನಾನ್ ನಿಮ್ಮನ್ನ ಏನ್ ಮಾಡ್ತಾ ಇದ್ದೀನಿ, ಕ್ಷಮಿಸ್ತಾ ಇದ್ದೀನಿ. ಇವತ್ತಿನಿಂದ ನನ್ನಿಂದ ನಿಮಗೆ ಪಾಸಿಟಿವ್ ವೈಬೇ ಹೋಗುತ್ತೆ, ನಂದು ನಿಮ್ದು Karmic Account ಏನಾಯ್ತು, ಕ್ಲೋಸ್ ಆಯ್ತು ಅಂತ ಈ ಒಂದು 4 ಸೆಂಟೆನ್ಸ್ ಅನ್ನ ನೀವು ಒಂದು ಮಂತ್ ಪ್ರಾಕ್ಟೀಸ್ ಮಾಡಿ. ಏನಾಗುತ್ತೆ, ನಿಮ್ಮ ರಿಲೇಶನ್ಶಿಪ್ ಎಷ್ಟೊಂದು ಸುಂದರ ಆಗುತ್ತೆ. ಏನಂದ್ರೆ what goes around comes around. ಈಗ ನಿಮಗೆ ಗೊತ್ತಾಗುತ್ತೆ ಏನಂತ, ಒಬ್ಬರಿಗೆ ನಾವು ಒಂದು ಗಿಫ್ಟ್ ಕೊಡ್ತಾ ಇದೀವಿ, ಆ ಗಿಫ್ಟ್ ವಾಪಸ್ ನನ್ ಕಡೆನೇ ಬರೋದಿದೆ ಅಂದ್ರೆ ನೀವ್ ಎಂತ ಗಿಫ್ಟ್ ಅನ್ನ ಕೊಡ್ತೀರಾ ಹೇಳಿ? ಚೆನ್ನಾಗಿರುವ ಗಿಫ್ಟ್ ಅನ್ನ ಕೊಡ್ತೀರಲ್ಲ, ಯಾಕಂದ್ರೆ ಆ ಗಿಫ್ಟ್ ಏನಾಗೋದಿದೆ, ನನ್ನ ಹತ್ರನೇ ವಾಪಸ್ ಬರೋದಿದೆ. ಹಂಗಾಗಿ ನೀವ್ ಎಷ್ಟು ಪ್ಯೂರ್ ಥಾಟ್ಸ್ ಅನ್ನ ಅವ್ರಿಗೆ ಕೊಡ್ತಾ ಹೋಗ್ತೀರಾ ಅಷ್ಟೇನಾಗುತ್ತೆ, ಒಳ್ಳೆ ಥಾಟ್ಸ್ ನಮಗೆ ಬರ್ತಾ ಹೋಗುತ್ತೆ. ಇದರ ಅರ್ಥ ಹಿಂಗಲ್ಲ, ಏನೂ ಕೂಡ ವಿಚಾರ ಮಾಡ್ಬಾರ್ದಂತ ಅಲ್ಲ, ಒಳ್ಳೇದನ್ನೇ ವಿಚಾರ ಮಾಡ್ಬೇಕು ಅಂತ ಅರ್ಥ. ಈಗ ನೋಡಿ, ನಾ ಎಲ್ಲರೂ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಬರ್ದಿರ್ತಾರೆ ಏನಂತ, ಏನಾಯ್ತು ಅದು ಒಳ್ಳೇದಕ್ಕೆ ಆಯ್ತು, ಏನಾಗ್ತಿದೆ ಅದು ಒಳ್ಳೇದಕ್ಕೆ, ಏನಾಗ್ಬೇಕು ಅದು ಒಳ್ಳೇದಕ್ಕೆ. ಗೀತೆಯ ಸಾರನ್ನೇ ಇದೆ ಇದೆ, ಏನೆಲ್ಲ ಆಗ್ಬೇಕು ಅದು ಒಳ್ಳೇದಕ್ಕೇನೆ ಆಗ್ತಾ ಇದೆ. ಅದಕ್ಕಾಗಿ ನೀವು ನಿಮ್ಮ ವಿಚಾರಗಳನ್ನ ಯಾರಾದ್ರೂ ಏನಾದ್ರೂ ಅಂದ ತಕ್ಷಣ ನನ್ನಿಂದ ಅವ್ರ ಮೇಲೆ ಗಮನ ಕೊಡೋದಲ್ಲ, ಅವ್ರು ಏನಾದ್ರೂ ಅಂದ ತಕ್ಷಣ ಅವ್ರ ಮಾತಿನ ಮೇಲೆ ಗಮನ ಕೊಡೋದಲ್ಲ, ನನ್ನಿಂದ ಅವ್ರಿಗೆ ಏನ್ ಹೋಗ್ಬೇಕು ಅದ್ರ ಮೇಲೆ ಗಮನವನ್ನ ನೀವೆಷ್ಟು ಕೊಡ್ತಾ ಹೋಗ್ತೀರಾ ಅಷ್ಟು ನಿಮಗೇನಾಗುತ್ತೆ, ನಿಮ್ಮ Karmic Account ಆಗಿಂದಾಗ್ಲೇ ಕ್ಲಿಯರ್ ಆಗ್ತಾ ಹೋಗುತ್ತೆ. ಎರಡೇ ಆಪ್ಷನ್ ಇರ್ತವೆ, ಒಂದು ನಮಗೆ ಲಾ ಆಫ್ ಥಿಯರಿ ಗೊತ್ತಿರುತ್ತೆ, ಒಂದು ನಮಗೆ ಗೊತ್ತಿಲ್ಲ. ನಮಗಿದ್ ಬೇಕಾಗಿಲ್ಲ, ನಾನ್ ಮಾಡಿದ್ದೆ, ನಮಗೆ ಇಷ್ಟೇ ಜ್ಞಾನ ಇದ್ರೆ ಸಾಕು, ನಾನ್ ಹಿಂಗೆ ಮಾಡಿದ್ದೆ ಅಂತ ತಿಳ್ಕೋದಲ್ಲ. ಲಾ ಆಫ್ ಕರ್ಮ ಗೊತ್ತಿಲ್ಲದೆ ಇಲ್ದಾಗ ಮಾಡಿದಂತ ಕರ್ಮಗಳಿಗೆ ವಾಪಸ್ ಬರ್ತಾ ಇದ್ದಾವ ಅಂದ್ಮೇಲೆ ಈಗ ಗೊತ್ತಾಗಿದೆ ಎಲ್ಲ ಹೆಂಗಿದು ವರ್ಕ್ ಆಗುತ್ತೆ ಅಂತ. ಅದ್ರ ಮೇಲೆ ಏನ್ ಮಾಡ್ಬೇಕು, ಈಗ ನೀವು ಪಾಸಿಟಿವ್ ಬಾಲನ್ನೇ ಕಳಿಸ್ಬೇಕು.
ನಾಳೆಯಿಂದ ನಿಮ್ಮ ಎದುರುಗಡೆ ಎಂಥದೇ ದೊಡ್ಡ ಸಿಚುವೇಶನ್ ಬರಲಿ, ನಿಮ್ಮಿಂದ ಮಾತ್ರ ಪಾಸಿಟಿವ್ ಬಾಲ್ ಹೋಗ್ಬೇಕು. ಯಾಕಂದ್ರೆ ಸ್ಟ್ರಾಂಗ್ ಆಗಿರೋದು, ಪವರ್ ಆಗಿರೋದು past karma ಅಲ್ಲ, ಪ್ರೆಸೆಂಟ್ ಕರ್ಮ. ಅದಕ್ಕಾಗಿ ಪ್ರೆಸೆಂಟಿಗೆ ಏನ್ ಹೇಳ್ತೀವಿ? ಗಿಫ್ಟ್ ಅಂತ ಹೇಳ್ತೀವಿ. ಇದೊಂದು ವರದಾನದ ಸಮಯ. ಈ ಸಮಯದಲ್ಲಿ ನೀವೇನ್ ಮಾಡ್ಕೋಬಹುದು? ನಿಮ್ಮ ಮುಂದಿನ ಭವಿಷ್ಯವನ್ನ ಇದ್ರಲ್ಲಿ ಬರ್ಕೋಬಹುದು. ಅದಕ್ಕೆ ನಿಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಪಾಸಿಟಿವ್ ವೈಬ್ಸ್ಗಳೇ ಇನ್ನೊಬ್ರಿಗೆ ಹೋಗ್ತಾ ಇರ್ಬೇಕು. ನಿಮ್ಮ ವಿಚಾರಗಳ ಮೇಲೆ ಗಮನವನ್ನ ಕೊಡಿ. ನಿಮ್ಮ ವಿಚಾರಗಳ ಮೇಲೆ ಎಷ್ಟು ಗಮನವನ್ನ ಕೊಡ್ತೀರಾ ಅಷ್ಟು ಖುಷಿಯಿಂದ ಇರ್ತೀರಾ. ಓಂ ಶಾಂತಿ.